ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಕರ್ಕಾಟಕ ರಾಶಿಯಲ್ಲಿ ಚಂದ್ರನಿದ್ದಾನೆ, ಆಶ್ಲೇಷ ನಕ್ಷತ್ರ ಅಂತ ಆಗಲೇ ಹೇಳಿದೆ. ಇದು ಗಜಕೇಸರಿ ಯೋಗ, ತುಂಬ ಒಳ್ಳೆಯ ಬಲ ಕೊಡ್ತಕ್ಕಂಥ ಒಂದು ಲಕ್ಷಣ. ಗಜಕೇಸರಿ ಯೋಗದಲ್ಲಿ ಆತ ಮೇಧಾವಿ ಗುಣಸಂಪನ್ನೋ ರಾಜಪ್ರಿಯಕರೋ ಭವೇತ್ ಅಂತ ಹೇಳಿದೆ. ಹೀಗಾಗಿ ಮೇಧಾವಿಗಳಾಗ್ಬಿಡ್ತಾರೆ. ರಾಜಪ್ರಿಯರು ಅಂತಂದರೆ ಈಗಿರ್ತಕ್ಕಂಥ ಶಾಸಕರು, ಮಂತ್ರಿಗಳು, ಮತ್ತೊಬ್ಬರ ಸಂಘ ಸಹವಾಸಗಳು ಸಿಗುತ್ತೆ, ಆ ಮಟ್ಟಿಗಿನ ಒಂದು ಮಾನ್ಯತೆ ಬರುತ್ತೆ ಅಂತಕ್ಕಂಥ ಒಂದು ಒಳ್ಳೆಯ ಲಕ್ಷಣ ಚೆನ್ನಾಗಿದೆ. ಇನ್ನು ಕೇತು ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಇನ್ನು ಧನುಸು ರಾಶಿಯಲ್ಲಿ ಅಲ್ಲಿ ಕುಜ, ಶುಕ್ರ ಹಾಗೂ ಬುಧರಿದ್ದಾರೆ. ರವಿ ಜೊತೆಗೆ ಈ ದಿವಸ ಮಾಂದಿ ಉದಯಾಗಿದೆ, ಅದು ಮಕರ ರಾಶಿಯಲ್ಲಿ. ಶನೈಶ್ಚರ ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಯೋಗ ಚೆನ್ನಾಗಿದೆ. ಸುಖಸ್ಥಾನದಲ್ಲಿ ಚಂದ್ರನಿದ್ದಾಗ ಅದು ನಿಮಗೆ ಗಜಕೇಸರಿ ಯೋಗವೇ, ಸಂಶಯ ಇಲ್ಲ. ಹೀಗಾಗಿ ಸಮಾಧಾನ ಇರ್ತದೆ, ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ, ಸ್ನೇಹಿತರ ಸಹಾಯ ಚೆನ್ನಾಗಿರ್ತದೆ, ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಲಾಭದಾಯಕವಾಗಿರ್ತದೆ ಈ ದಿವಸ. ನಿರುಮ್ಮಳತೆ, ಸಮಾಧಾನ ಅಂತೀವಲ್ಲ, ಅದು ಉಂಟಾಗಲಿಕ್ಕೆ ಏನೇನು ಬೇಕು ಅದೆಲ್ಲ ಖಂಡಿತ ಇದೆ. ಪ್ರಯಾಣ ಸುಖಕರವಾಗಿರ್ತದೆ, ಯಾವುದೇ ಕಿರಿಕಿರಿ ಇಲ್ಲದೆ ಇದೆ. ಬುಕ್ ಮಾಡಿದ ತಕ್ಷಣ ಒಂದು ನಿಮಿಷಕ್ಕೆ ಬಂದು ನಿಮ್ಮ ಮನೆ ಮುಂದೆ ಗಾಡಿ ನಿಂತ್ಕೊಳ್ಳುತ್ತೆ. ಆ ರೀತಿಯ ಒಂದು ಲಕ್ಷಣ ಚೆನ್ನಾಗಿದೆ. ಎಲ್ಲ ಬಗೆಯ ಸುಖ, ಶಾಂತಿ, ಸಮಾಧಾನ ಇದೆ. ವೃತ್ತಿಯಲ್ಲೂ ಅನುಕೂಲಕರವಾಗಿದೆ. ಆದರೆ ವೃತ್ತಿಯಲ್ಲಿ ಸ್ವಲ್ಪ ಸ್ವಲ್ಪ ಕಿರಿಕಿರಿಯನ್ನು ಕಾಣ್ತೀರಾ. ಅಲ್ಲ, ಬಲ ಇದೆ, ಅಲ್ಲಿ ಮಾಂದಿ ಇರೋದ್ರಿಂದ ವಿಘ್ನಗಳು ಸಂಭವಿಸುವ ಸಾಧ್ಯತೆ, ಅದೊಂದು ಗಮನ ಹರಿಸಬೇಕು. ಈ ಕಾರಣದಿಂದಾಗಿ ನೀವು ಈ ದಿವಸ ತಪ್ಪದೇ ಗಣಪತಿ ಸನ್ನಿಧಾನಕ್ಕೆ ಹೋಗಿ ತೆಂಗಿನಕಾಯಿ ಸಮರ್ಪಣೆ ಮಾಡಿ, ಅದು ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಸೇವಕರು ಈ ಹೇಳದೆ ಕೆಲಸವನ್ನು ಹೇಳದೇ ಮಾಡಿ ಮುಗಿಸಿಬಿಡ್ತಾರೆ, ಅದು ನಿಮಗೆ ಮಹಾ ಸಂತೋಷ ತಂದುಕೊಡುತ್ತೆ. ಆ ರೀತಿಯಲ್ಲಿ ಅನುಕೂಲಕರವಾಗಿದೆ. ಕೆಲಸ ಕಾರ್ಯಗಳಲ್ಲಿ ತೊಡಕಿಲ್ಲ, ಸುಲಭವಾಗಿದೆ, ಅನುಕೂಲಕರವಾಗಿ ಕೆಲಸಗಳು ಸಾಗತ್ತೆ. ತಂದೆ ಮಕ್ಕಳಲ್ಲಿ ಮಾತ್ರ ಈ ದಿವಸ ತುಂಬ ಭಿನ್ನಾಭಿಪ್ರಾಯಗಳು, ರಾಡಿ. ಯಾಕೆ ಹೀಗೆ ತಂದೆ ಮಕ್ಕಳು ಈ ಶತ್ರುಗಳಾಗಿ ಹುಟ್ಟುಬಿಟ್ರಲ್ಲ ಅನ್ನೋ ರೀತಿಯಲ್ಲಿ ಚಿಂತೆ ಬಂದ್ಬಿಡುತ್ತೆ. ಅಂಥದ್ದೊಂದು ಸಂದರ್ಭವನ್ನು ಕುಟುಂಬದಲ್ಲಿ ಕಾಣ್ತೀರಾ ವೃಷಭ ರಾಶಿಯವರು. ಸ್ವಲ್ಪ ಸಮಾಧಾನ ಬೇಕು. ಇದಕ್ಕೇನು ಪರಿಹಾರ? ತಂದೆ ಮಕ್ಕಳ ನಿವಾರಣೆಗೆ ಪರಮೇಶ್ವರನ ಪ್ರಾರ್ಥನೆ ಮಾಡಬೇಕು. ಈಶ್ವರ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿ ತೀರ್ಥ ಪ್ರೋಕ್ಷಣೆ, ತೀರ್ಥ ಸೇವನೆ ಮಾಡೋದು ಒಳ್ಳೆಯದು. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಅನ್ನ ಸಮೃದ್ಧಿ ಚೆನ್ನಾಗಿದೆ. ಮಾತಿನ ಸೌಖ್ಯತೆ, ಮಾತಿನ ಸಮೃದ್ಧಿ ತುಂಬ ಚೆನ್ನಾಗಿರ್ತದೆ. ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ. ಹಣಕಾಸಿನ ಬಲ ಇರ್ತದೆ ಈ ದಿವಸ. ಸ್ತ್ರೀಯರಿಗೆ ಕುಟುಂಬದಲ್ಲಿ ಒಂದು ಮಾನ್ಯತೆ ಸಿಗುತ್ತೆ, ನೀವು ಹೇಳಿದ್ದೇ ನಡೆಯುತ್ತೆ. ಆ ರೀತಿಯಲ್ಲಿ ಹೆಣ್ಣು ಮಕ್ಕಳಿದ್ದಾರಲ್ಲ, ಕುಟುಂಬವನ್ನು ನಡೆಸುವ ಅವರ ಶಕ್ತಿನೇ ಬೇರೆ.
ಗಂಡು ಮಕ್ಕಳಿಗೆ ಖಂಡಿತ ಸಾಧ್ಯವಿಲ್ಲ, ಅವರ ತಾಳ್ಮೆ ಶಕ್ತಿ ಇದು ಸಾಧ್ಯವಿಲ್ಲ. ಕೆಲವರು ಯಾರೋ ಕೆಲವರು ರಾಡಿ ಇರಬಹುದು, ಆದರೆ ಈ ಅಂಥದ್ದೊಂದು ಸಮಾಧಾನ ಸೌಖ್ಯ ಅಂಥವರಲ್ಲೂ ರಾಡಿಯಾಗಿರ್ತಕ್ಕಂಥ ಸ್ತ್ರೀಯರಲ್ಲೂ ಈ ದಿವಸ ಒಳ್ಳೆಯ ಮಾತನ್ನು ನಿರೀಕ್ಷೆ ಮಾಡಬಹುದು, ಚೆನ್ನಾಗಿದೆ. ಸ್ತ್ರೀಯರು ಸಮಾಧಾನವಾಗಿರಬೇಕು, ಅದು ಮನೆಯ ಕುಟುಂಬದ ರಕ್ಷಣೆ, ಗೃಹಿಣಿ ಗೃಹಮುಚ್ಯತೆ ಅಂತ. ಹೀಗಾಗಿ ಅವರಿಂದಲೇ ಮನೆ ನಡೆಯೋದು, ಮನೆ ನಡೆಯೋರಷ್ಟೆಲ್ಲ, ಮನೆ ನಡೀತಾ ಇದೆ ಅಂದರೆ ಸಮಾಜವೂ ಅವರಿಂದಲೇ ನಡೆಯುತ್ತೆ. ಹೀಗಾಗಿ ಚೆನ್ನಾಗಿದೆ ಈ ದಿವಸ. ಸ್ತ್ರೀಯರಿಗಂತೂ ಹೆಚ್ಚಿನ ಬಲ ಕಾಣ್ತಾ ಇದೆ. ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿರ್ತದೆ ಈ ದಿವಸ, ಆತಂಕ ಬೇಡ. ಈ ದಿವಸ ವಸ್ತು ನಷ್ಟತೆ ಇದೆ, ಕ್ಲೇಶ ವ್ಯಥೆ ದುಃಖಕ್ಕೆ ಒಳಗಾಗುವ ಸಾಧ್ಯತೆ ಇದೆ, ಸ್ವಲ್ಪ ಸಮಾಧಾನವಾಗಿರಿ. ಈ ದಿವಸ ನೀವು ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಗಜಕೇಸರಿ ಯೋಗ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ನಿಮ್ಮ ಸಾಧನೆಯನ್ನು ಕಂಡು ಪ್ರಶಂಸೆ ಸಿಗುತ್ತೆ, ಗೌರವ ಬಡ್ತಿಗಳು ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಹೊಸ ಕೆಲಸಗಳಿಗೆ ಅವಕಾಶ ಆಗ್ತಕ್ಕಂಥದ್ದು, ನಿಮ್ಮಲ್ಲೇ ಒಂದು ವಿಶೇಷ ಶಕ್ತಿ ಇದೆ, ಅದು ಈ ದಿವಸ ಪ್ರಕಟವಾಗುತ್ತೆ. ದಾಂಪತ್ಯ ಪ್ರೀತಿ ಪ್ರೇಮ ಈ ವಿಚಾರಗಳಲ್ಲಿ ಅಸಮಾಧಾನ ಇದೆ. ಮಾತಿನಿಂದ ಹಾಳು ಮಾಡ್ಕೊಳ್ತೀರಾ ನಿಮ್ಮ ಬಾಂಧವ್ಯಗಳನ್ನು, ಅಂಥದ್ದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಮಾತಿನ ಒಂದು ಚೌಕಟ್ಟಿನಲ್ಲಿರಬೇಕಾಗತ್ತೆ. ವ್ಯಾಪಾರಿಗಳು ಅಷ್ಟೇ, ಮಾತಾಡಿ ಹಾಳು ಮಾಡ್ಕೊಂಡ್ಬಿಡ್ತೀರಾ, ಯಾವುದೋ ಒಂದು ಮೇಜರ್ ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ, ಅದನ್ನು ತಪ್ಪೋಯ್ತೇನೋ, ನಾನು ಜಾಸ್ತಿ ಮಾತಾಡ್ಬಿಟ್ಟೇನೋ ಅಂತ ಅನಿಸುತ್ತೆ, ಆ ರೀತಿಯಲ್ಲಾಗುತ್ತೆ. ಹೀಗಾಗಿ ಸ್ವಲ್ಪ ಶಾಂತತೆ ಬೇಕು ಮಾತಿನ. ಅದಕ್ಕೆ ಈಶ್ವರ ಸನ್ನಿಧಾನದಲ್ಲಿ ಜೇನಿನ ಅಭಿಷೇಕ ಮಾಡಿಸಿ ಪ್ರಸಾದ ತಗೊಳ್ಳಿ, ಅದು ಅನುಕೂಲ ಆಗುತ್ತೆ. ಸಿಂಹರಾಶಿಯವರಿಗೆ ದಿವಸ ಇನ್ವೆಸ್ಟ್ ಮಾಡ್ತಕ್ಕಂಥ ದಿವಸವಾಗಿದೆ. ಒಳ್ಳೆಯ ಕೆಲಸಗಳಿಗೆ ಒಳ್ಳೆಯ ದಾನ ಮಾಡ್ತಕ್ಕಂಥದ್ದು, ಸದ್ವಿಚಾರಗಳಲ್ಲಿ ನೀವು ಮನಸ್ಸನ್ನು ನೆಡ್ತಕ್ಕಂಥದ್ದು ಈ ರೀತಿ ಅನುಕೂಲಕರವಾಗಿದೆ. ಸ್ವಲ್ಪ ಶತ್ರುಗಳ ಬಾಧೆ ಇದೆ, ಸಾಲ ಬಾಧೆ ಕೂಡ ಇದೆ, ಸ್ವಲ್ಪ ಹುಷಾರಾಗಿರಿ. ತಂದೆ ಬಂಧುಗಳ ಜೊತೆಗೆ ಸುತರಾಮ್ ಈ ದಿವಸ ಜಗಳ ಮಾಡ್ಕೋಬೇಡಿ, ಆಗುವ ಲಕ್ಷಣ ಇದೆ, ಅದರಿಂದ ನಿಮಗೆ ರಾಡಿ ತೊಂದರೆ ಆಗುತ್ತೆ. ಹೀಗಾಗಿ ಸ್ವಲ್ಪ ಜಾಗ್ರತೆ ಬೇಕು. ನೀವು ಕೂಡ ಈಶ್ವರ ಪ್ರಾರ್ಥನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಉಳಿದ ಹಾಗೆ ವ್ಯವಹಾರ, ಬೇರೆ ಬೇರೆ ವ್ಯವಹಾರ ಇತ್ಯಾದಿ ಎಲ್ಲ ಅನುಕೂಲಕರವಾಗಿದೆ. ಮಕ್ಕಳ ಸಹಾಯ ಚೆನ್ನಾಗಿದೆ ಈ ದಿವಸ, ಆತಂಕ ಬೇಡ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಫಲ ಕಾಣಲಿಕ್ಕೆ ಅವಕಾಶ ಇದೆ. ಹಾಲು ಹೈನುಗಾರರಿಗೆ ತುಂಬ ತುಂಬ ಚೆನ್ನಾಗಿದೆ. ಈ ಹೋಟೆಲ್ ಇಂಡಸ್ಟ್ರಿ ಅವರಿಗೆ ತುಂಬ ಚೆನ್ನಾಗಿದೆ. ಈ ಯಾವುದನ್ನು ನಾವು ಧಾನ್ಯಗಳನ್ನು ಆಶ್ರಯಿಸಿ ಇರ್ತಕ್ಕಂಥ ಯಾವುದೇ, ಅದು ನೀವು ಕೃಷಿಯಿಂದ ಹಿಡಿದು ಅದನ್ನು ಸಂಪೂರ್ಣ ಅನ್ನವಾಗಿ ಪರಿವರ್ತಿಸಿ ಜನರಿಗೆ ಕೊಡ್ತಕ್ಕಂಥ ಹೋಟೆಲ್ ಇಂಡಸ್ಟ್ರಿವರೆಗೆ ಧಾನ್ಯವನ್ನು ಆಶ್ರಯಿಸಿರೋ ಎಲ್ಲರಿಗೂ ಅನುಕೂಲಕರವಾಗಿದೆ. ಒಂದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಕೂಡ, ಈ ಧಾನ್ಯಗಳನ್ನು ಕಾಳುಗಳನ್ನು ಸಂಗ್ರಹಿಸ್ತಕ್ಕಂಥ ಆ ಇವರಿಗೆ ಚಾಲಕರಿಗೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಸ್ವಲ್ಪ ಉದರ ಬಾಧೆ ಸೂಚಿಸ್ತಾ ಇದೆ ಈ ದಿವಸ. ಮೈಂಡ್ ಅಪ್ಸೆಟ್ ಆಗಿರುತ್ತೆ, ಅಷ್ಟು ಹೊಳೆಯೋದಿಲ್ಲ, ಬಹಳ ಬೇಗ ವಿಚಾರಗಳು ಹೊಳೆಯೋದಿಲ್ಲ, ಅಂಥದ್ದೊಂದು ತೊಡಕಿಗೆ ಸಿಕ್ಕಾಕೊಳ್ತೀರಾ. ಈ ದಿವಸ ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ವಿರಾಮದ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.